ವಿಶ್ವಾಸ್ ಒಬ್ಬ ಯುವ ವಿಜ್ಞಾನಿ. ಸಸ್ಯಶಾಸ್ತ್ರ ಸಂಶೋಧನೆಯಲ್ಲಿ ತೊಡಗಿ ಹಗಲು ರಾತ್ರಿ ಕಷ್ಟಪಟ್ಟು ಪ್ರಯೋಗ ನಡೆಸಿ ಹೊಸತನ್ನು ಕಂಡುಹಿಡಿಯುವ ಬಯಕೆ ಅವನಿಗೆ.
ಮಗು ವಿಶು, ಊಟ ತಿಂಡಿ ಎಲ್ಲ ಬಿಟ್ಟು ಹೀಗೆ ಪ್ರಯೋಗಶಾಲೆಯಲ್ಲಿ ಕಾಲ ಕಳೆಯೋಕೆ ಶುರು ಮಾಡಿ ತಿಂಗಳುಗಳೇ ಆಗಿವೆ. ಸ್ವಲ್ಪ ನಿನ್ನ ಆರೋಗ್ಯದ ಕಡೆನೂ ಗಮನ ಕೊಡಪ್ಪ. ಆಯ್ತಪ್ಪ, ಊಟ ತಿಂಡಿ ಎಲ್ಲ ಮಾಡ್ತೀನಿ. ಇನ್ನೊಂದೆರಡು ದಿನ ನನ್ನ ಎಕ್ಸ್ಪೆರಿಮೆಂಟ್ ರಿಸಲ್ಟ್ ಕೊಡತ್ತೆ. ಅಲ್ಲಿವರೆಗೆ ನಾನು ಬೇರೆ ಏನೂ ಯೋಚನೆ ಮಾಡಲ್ಲ. ಈ ಎಕ್ಸ್ಪೆರಿಮೆಂಟ್ ಸಕ್ಸಸ್ ಆದ್ರೆ ಸಸ್ಯಶಾಸ್ತ್ರದಲ್ಲಿ ಹೊಸ ಕ್ರಾಂತಿನೇ ಆಗಬಹುದು ಗೊತ್ತಾ? ಎಲ್ಲ ಒಳ್ಳೇದಾಗ್ಲಿ ಮಗು.
2 ದಿನಗಳ ನಂತರ,
ಯಾಕೋ ವಿಶು ಹೀಗ್ ಕೂತ್ಬಿಟ್ಟೆ? ನಿನ್ನ ಎಕ್ಸ್ಪೆರಿಮೆಂಟ್ ಏನಾಯ್ತು? ಅಪ್ಪ, ನಾನು ಫೇಲ್ ಆಗ್ಬಿಟ್ಟೆ. ನನ್ನ ಪ್ರಯೋಗ ಯಶಸ್ವಿ ಆಗ್ಲಿಲ್ಲ. ಇಷ್ಟು ದಿನ ಮಾಡಿದ್ದೆಲ್ಲ ವೇಸ್ಟ್ ಆಯ್ತಲ್ಲ ಅಂತ ಬೇಸರ ಆಗ್ತಿದೆ ನಂಗೆ. ಅಯ್ಯೋ, ಅಷ್ಟೇನಾ? ಅದನ್ನೇ ಪ್ರಯೋಗ ಅನ್ನೋದು. ಎಲ್ಲ ದೊಡ್ಡ ದೊಡ್ಡ ವಿಜ್ಞಾನಿಗಳು ಅನೇಕ ಬಾರಿ ಸೋಲನ್ನ ಕಂಡು ಆಮೇಲೆ ಸಕ್ಸಸ್ ಆಗಿರ್ತಾರೆ. ನೀನು ಅದಕ್ಕೆಲ್ಲ ಬೇಸರ ಪಡಬಾರ್ದು ಮಗನೇ. ಈ ಪ್ರಯೋಗಕ್ಕೆ ನೀನು ಪಟ್ಟ ಶ್ರಮ, ಸ್ಟಡಿ ಮಾಡಿದ ವಿಚಾರಗಳು ನಿನ್ನ ನಾಲೆಡ್ಜನ್ನ ಮತ್ತಷ್ಟು ಇಂಪ್ರೂವ್ ಮಾಡಿವೆ ತಾನೆ? ಮತ್ತೆ ಎಲ್ಲ ವೇಸ್ಟ್ ಹೇಗಾಗತ್ತೆ? Thanks ಅಪ್ಪ, ನಿಮ್ಮ ಮಾತಿಂದ ನನಗೆ ತುಂಬಾ ಸಮಾಧಾನ ಆಯಿತು. ಮತ್ತೆ ಪ್ರಯತ್ನ ಪಡ್ತೀನಿ, ಚೆಕ್ ಮಾಡ್ತೀನಿ ಎಲ್ಲಿ ತಪ್ಪಾಗಿದೆ ಅಂತ. ವಿಶು, DVG ಅವರ ಕಗ್ಗ ನಿನಗೆ ಚಿಕ್ಕವನಾಗಿದ್ದಾಗ ಹೇಳ್ಕೊಟ್ಟಿದ್ನಲ್ಲ, ಆ ಸಾಲುಗಳನ್ನ ಸದಾ ನೆನಪಿನಲ್ಲಿಟ್ಕೋ. ಆಗ ಈ ಥರ ಬೇಸರ, ಹತಾಶೆ ಯಾವುದು ನಿನ್ನ ಹತ್ರ ಸುಳಿಯೋದೇ ಇಲ್ಲ ನೋಡು.
ಕಗ್ಗ: ಜಟ್ಟಿ ಕಾಳಗದಿ ಗೆಲ್ಲದೊಡೆ ಗರಡಿಯ ಪಟ್ಟು ಸಾಮುಗಳೆಲ್ಲ ವಿಫಲವೆನ್ನುವೆಯೇಂ? ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣದ ಗಟ್ಟಿ, ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ. ಪದಗಳ ಅರ್ಥ: ಜಟ್ಟಿ ಮಲ್ಲ, ಪೈಲ್ವಾನ್, ಸಾಮು ತರಬೇತಿ, ವ್ಯಾಯಾಮ, ಪಟ್ಟು ಕಾಳಗದ ಚತುರತೆ. ವಾಚ್ಯಾರ್ಥ: ಜಟ್ಟಿಯಾದವನು ಮಲ್ಲಯುದ್ಧದಲ್ಲಿ ಸೋತರೆ ಅವನು ಮಲ್ಲನಾಗುವ ತನಕ ಮಾಡಿದ ಸಾಮು ಮತ್ತು ಅಭ್ಯಾಸಗಳು, ಕಲಿತ ಪಟ್ಟು ವರಸೆಗಳೆಲ್ಲ ವ್ಯರ್ಥವೆನ್ನುತ್ತೀಯೇನು? ಅವನು ಸೋತಿದ್ದರೂ ಅವನನ್ನು ಒಮ್ಮೆ ಮುಟ್ಟಿ ನೋಡು, ಅವನ ಮೈ ಕಬ್ಬಿಣದಂತೆ ಗಟ್ಟಿಯಾಗಿರುತ್ತದೆ. ಅವನಿಗೆ ಆ ಗಟ್ಟಿತನ ಬಂದದ್ದು ಆ ಗರಡಿಯ ಸಾಮು ಮತ್ತು ವ್ಯಾಯಾಮದಿಂದ ಅಲ್ಲವೇ? ಹಾಗಾಗಿ ಸೋಲು ಗೆಲುವಲ್ಲ, ಗಟ್ಟಿತನವೇ ಗರಡಿಯ ಸಾಮಿನ ಮತ್ತು ಅಭ್ಯಾಸದ ಫಲ ಎಂದು ಒಂದು ಉಪಮೆಯ ಮೂಲಕ ಇಲ್ಲಿ ಹೇಳಲಾಗಿದೆ. ನಾವು ಬದುಕಿನಲ್ಲಿ ಸೋಲಬಹುದು ಅಥವಾ ಗೆಲ್ಲಬಹುದು, ಆದರೆ ನಾವು ಪಕ್ವವಾಗುವುದೇ ನಮ್ಮ ಜೀವನದ ಫಲ ಎಂದು ಹೇಳುತ್ತಾರೆ ಮಾನ್ಯ ಗುಂಡಪ್ಪನವರು ಈ ಮುಕ್ತಕದಲ್ಲಿ.